ನಮಸ್ಕಾರ ಪ್ರೀತಿಯ ವೀಕ್ಷಕರೇ, NATIVE KANNADIGA, ನಾನು ನಿಮ್ಮ ಮನೆ ಮಗ. ಈ ದಿನ ನಾವು ಸಕ್ಕರೆಯ ನಾಡು ಅಕ್ಕರೆಯ ಬೀಡಾದ ಮಂಡ್ಯ ಜಿಲ್ಲೆಯಲ್ಲಿದ್ದೇವೆ. ಮಂಡ್ಯ ಜಿಲ್ಲೆ ಬೆಲ್ಲಕ್ಕೆ ಇಂಡಿಯಾಕ್ಕೆ ಫೇಮಸ್ಸು. ಆದ್ರಿಂದ ಕಬ್ಬಿನಿಂದ ಬೆಲ್ಲನ ಹೇಗ್ ತಯಾರು ಮಾಡ್ತಾರೆ ಅನ್ನೋ ಒಂದು ವಿಡಿಯೋ ಮಾಡ್ಕೊಂಡ್ ಬರೋಣ. ಈ ವಿಚಾರವಾಗಿ ನಮ್ಮ ಸ್ನೇಹಿತರನ್ನ ಕೇಳ್ಕೊಂಡಾಗ ಅಲೆ ಮನೆ ಮಾಲೀಕರಾದ ಮಹೇಶ್ ಅಣ್ಣ ಅವ್ರ ನಂಬರನ್ನು ಕೊಟ್ಟರು. ಅವ್ರಿಗೆ ಕರೆ ಮಾಡಿ ಹಿಂಗೆ ಒಂದು ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀವಿ ಅಂತ ಕೇಳ್ಕೊಂಡಾಗ ಸಕಾರಾತ್ಮಕವಾಗಿ ಸ್ಪಂದಿಸಿ ಬರೋದಕ್ಕೆ ಹೇಳಿದ್ದಾರೆ. ಬನ್ನಿ, ಹೇಗೆ ಕಬ್ಬಿನಿಂದ ಬೆಲ್ಲ ತಯಾರಾಗುತ್ತೆ ಅನ್ನೋದನ್ನ ಅವ್ರ ಬಾಯಿಂದನೇ ಕೇಳಿ ವಿಡಿಯೋ ಮಾಡ್ಕೊಂಡು ಬರೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ಅಣ್ಣ ನಮಸ್ಕಾರ. ಮಹೇಶ್ ಅಂತೇಳಿ.
ಆಲೆ ಬಗ್ಗೆ ಬನ್ನಿ, ಆಲೆ ಮನೆ ಬಗ್ಗೆ ಸ್ವಲ್ಪ
ಆಲೆ ಮನೆ ಬಗ್ಗೆ ಏನು ಮಾಹಿತಿ ಬೇಕು? ಕಬ್ಬು ಕಬ್ಬು ಜನಗಳ ಹತ್ರ, ರೈತರ ಹತ್ರ ಕಬ್ಬು ಕೊಂಡ್ಕೊತೀವಿ.
ಎಲ್ಲ ಕೊಡಿ ಅಣ್ಣ. ಕಬ್ಬು ಎಲ್ಲಿ ತರ್ತೀರಾ, ಹೆಂಗ್? ಹ್ಮ್
ಅವ್ರಿಗೆ ಟನ್ಗೆ ಇಷ್ಟು ಅಂತ ಅವರು ಕೊಡ್ತೀವಿ. ಮೂರು ಸಾವಿರ ಈಗಿನ ರೈಟು ಮೂರು ಸಾವಿರದ ನೂರು, ಮೂರು ಸಾವಿರದ ಇನ್ನೂರು ಇದೆ. ಕಬ್ಬು ಬೆಲ್ಲದ ರೇಟ್ ಜಾಸ್ತಿ ಆದಂಗೆ ಕಬ್ಬಿನ ರೇಟ್ ಜಾಸ್ತಿ ಆಯ್ತದೆ. ಬೆಲ್ಲದ ರೇಟ್ ಇಲ್ದಂಗೆ ಕಬ್ಬಿನ ರೇಟ್ ಇಳೀತದೆ. ಮಿನಿಮಮ್ಮು ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ನಾನ್ನೂರು ರೂಪಾಯಿ ಯಾವಾಗೂ ಕಬ್ಬಿನ ರೇಟ್ ಇರ್ತದೆ. ಕಡಿ ಒಡಿ ಲೇಬರ್ ಖರ್ಚು ಒಂಬೈನೂರು ರೂಪಾಯಿ, ಸಾವಿರ ರೂಪಾಯಿ ಲೇಬರ್ ಖರ್ಚು ಬೀಳ್ತದೆ. ಈ ಲೇಬರು ಬೆಲ್ಲ ತೆಗಿಯಕ್ಕೆ ಮುನ್ನೂರೈವತ್ತು ರೂಪಾಯಿ ಲೇಬರ್ ಬೀಳ್ತದೆ. ಮೆಡಿಸನ್ನು, ಕರೆಂಟ್ ಪೌಡ್ರು ಅದು ಇದೆಲ್ಲ ಸೇರಿ ಒಂದು ಮುನ್ನೂರೈವತ್ತು ಬೀಳ್ತದೆ. ಸಾವಿರ ಕೆ ಜಿ ಕಬ್ಬಿಗೆ ಒಂದು ನೂರು ಕೆ ಜಿ ಬೆಲ್ಲ ಬರ್ತದೆ ರೈತರಿಗೇನೋ, ಬಯಸ ಆಲೆ ಮನೆಯವ್ರಿಗೇನೋ ಲಾಭ. ನೂರು ಕೆ ಜಿ ಒಳಗೆ ಬರ್ತದೆ ಅಂದರೆ ಆಲೆ ಮನೆಯವ್ರಿಗೆ ಆದಾಯ ಆದಾಯ ಕಮ್ಮಿ, ಏನೂ ಹೊರ್ತಾಗಲ್ಲ. ಸಾವಿರ ಕೆ ಜಿ ಕಬ್ಬಿಗೆ ನೂರು ಕೆ ಜಿ ಮೇಲೆ ಬೆಲ್ಲ ಬರಲೇಬೇಕು ಆಲೆ ಮನೆ ಓನರ್ಗೆ ಒಳ್ಳೇದಾಗಬೇಕು ಅಂದರೆ.
ಈಗ ಕಬ್ಬೆಲ್ಲ ನೀವೇ ಕಟ್ಕೊ ಬರ್ತೀರಾ ಇಲ್ಲ ರೈತರು ಕಡ್ದು ಕಳಿಸ್ಕೊಡ್ತಾರ?
ಇಲ್ಲ ಇಲ್ಲ, ರೈತರಿಗೆ ಯಾರು ಆ ಥರ ರಿಸ್ಕ್ ಯಾರೂ ತಗೊಳ್ಳಿಲ್ಲ. ಅವ್ರೇನು ಗದ್ದೆ ತೋರಿಸ್ಬಿಡ್ತಾರೆ, ನಾವು ಟನ್ ಲೆಕ್ಕ ಕಟ್ಕೋಬೇಕು, ನಾವೇ ಕಟ್ಸಿ ನಾವೇ ಹೊಡ್ಕೋಬೇಕು.
ನೀವೇ ತೂಕ ಹಾಕ ಬಂದು
ಹ್ಞೂ, ಅವರೇ ತೂಕ ಹಾಕ ಬಂದು ಕಡಿ ಹೊಡಿ ಲೇಬರ್ಸ್ ಇದ್ದಾರೆ, ಅವರೇ ಕಟ್ಸಿ ತೂಕ ಹಾಕ್ಸಿ ತಂದು ಲೇಬರ್ ಇದು ಮಾಡ್ತಾರೆ, ಡಿಸ್ಟ್ರಿಬ್ಯೂಟ್ ಮಾಡಿ.
ಹ್ಮ್ ಸೇಮ್
ಅವ್ರಿಗೆ ಪೇಮೆಂಟು ಹದಿನೈದು ದಿವಸಕ್ಕೆಲ್ಲ ಪೇಮೆಂಟ್ ಕೊಟ್ಬಿಡ್ತೀವಿ, ಹದಿನೈದು ದಿವಸಕ್ಕೆಲ್ಲ ಪೇಮೆಂಟ್ ಕೊಡ್ತೀವಿ.
ಹದಿನೆಂಟು ದಿವಸಕ್ಕೆಲ್ಲ ಕೊಟ್ಬಿಡ್ತೀರ. ಈಗ ಕಡಿಯೋರೆಲ್ಲ ಲೇಬರ್ ಎಲ್ಲ ನಿಮ್ಮ ಕಡೆಯವರೇನಾ?
ಹ್ಞೂ, ಎಲ್ಲ ಇದ್ದಾರೆ, ಕಡಿಯೋರು ಒಡೆಯೋರು ಎಲ್ಲ ಲೇಬರ್ ಇದ್ದಾರೆ. ಅವ್ರಿಗೆಲ್ಲ ನನ್ನ ಗದ್ದೆ ಖಾಲಿ ಆದಕ್ಕೆ ಅವ್ರಿಗೆ ಕಡಿಕೆ ಟನ್ಗೆ ಇಷ್ಟು ಎಲ್ಕ ಕೊಟ್ಬಿಡ್ತೀವಿ.
ಹಾ,
ಉಳ್ಕಂದ್ರೆ ನಮ್ಮದು.
ಈಗ ಲೇಬರ್ ಎಲ್ಲ ಈಗ ನಮ್ಮ ಲೋಕಲಲ್ಲೇ ಕತ್ಕೋತೀರೋ ಅಥವಾ ಹೊರಗಡೆಯಿಂದ
ಲೋಕಲಲ್ಲೂ ಈಗಲೆಲ್ಲ ಆಲ್ಮೋಸ್ಟ್ ಲೋಕಲಲ್ಲೇ ತರ್ಸ್ಕೊತಾ ಇರೋದು.
ನಿಮ್ಮ ಕಡೆ ಇರೋರು?
ಹಾಂ, ಎಲ್ಲ ಲೋಕಲ್ಲೇ ಕಬ್ಬು, ಹೊರ್ಗಡೆ ಕಬ್ಬು ಬಂದಿಲ್ಲ.
ಈಗ ಅಣ್ಣ ಕಾರ್ಮಿಕರೆಲ್ಲ ಇವರೆಲ್ಲ ನಮ್ಮ ಕಡೆ ಅಂತ ಅಲ್ಲ ಅನ್ಕೋತಾರೆ.
ಈ ಕಾರ್ಮಿಕರೆಲ್ಲ ಹೊರ್ಗಡೆಯವರು, ಇವರು ಇವರೆಲ್ಲ ಹೊರ್ಗಡೆಯವರು ಕಾರ್ಮಿಕರು, ಬೆಲ್ಲ ತೆಗಿಯೋರೆಲ್ಲ ಹೊರ್ಗಡೆಯವರು.
ಹಾ ಹಾ ಇವ್ರಿಗೆಲ್ಲ ಒಂದೇ ಫಿಕ್ಸೆಡ್ ರೇಟ್ ಇರ್ತದ ಅಥವಾ
ಹಾಂ, ಇವ್ರಿಗೆಲ್ಲ ಕ್ವಿಂಟಲು ಮುನ್ನೂರೈವತ್ತು ರೂಪಾಯಿ ಫಿಕ್ಸೆಡ್ ರೈಟು.
ಓ ಕ್ವಿಂಟಲ್ ಲೆಕ್ಕದಲ್ಲಿ ಅವ್ರು ಎಷ್ಟು ಕ್ವಿಂಟಲ್ ಮಾಡ್ತಾರೆ
ಕ್ವಿಂಟಲು ಮುನ್ನೂರೈವತ್ತು ರೂಪಾಯಿ ಅವ್ರಿಗೆ ಗೋಧಿ, ಅಕ್ಕಿ, ಗ್ಯಾಸು, ಹಾಲು ಎಲ್ಲ ಕೊಡಬೇಕು. ಮುನ್ನೂರೈವತ್ತು ಕೊಟ್ಟು ಅದು ಬೇರೆ ಎಕ್ಸ್ಟ್ರಾ ಕೊಡಬೇಕು.
ಎಷ್ಟ ಕೊಟ್ಟು ಮಲ್ಕೊಳಕ್ ಜಾಗ ಎಲ್ಲ?
ಮಲಿಕಡೋಕೆ ಜಾಗ ಕೊಡಬೇಕು, ಅವ್ರು ಕೇಳ್ದಂಗೆ ಫ್ಯಾನು ಗೀನು ಎಲ್ಲ ಅನುಕೂಲ ಮಾಡಿಕೊಡ್ಬೇಕು.
ಹಾ ಹಾ ನಿಮ್ ಲೆಕ್ಕದಲ್ಲಿ ಒಂದ್ ಟನ್ಗೆ ನೂರ್ ಕೆಜಿ ಬೆಲ್ಲ ಬಿದ್ರೆ
ನಮ್ಮ ಲೆಕ್ಕದಲ್ಲಿ ಒಂದು ಟನ್ಗೆ ಸಾವಿರ ಕೆ ಜಿ ಕಬ್ಬಿಗೆ ನೂರು ಕೆ ಜಿ ಬೆಲ್ಲನಾರ ಬರಲೇಬೇಕು.
ಬಂದ್ರೆ ನಿಮ್ಗೆ ಅನುಕೂಲ ಆಯ್ತದೆ, ಇಲ್ಲಾಂದ್ರೆ ಇಲ್ಲಾಂದ್ರೆ ಲಾಸ್ ಆಗೋಯ್ತು.
ಬಂದರೆ ಆಲೆ ಮನೆಯವ್ರಿಗೆ ಅನುಕೂಲ ಆಗೋದು, ಇಲ್ದೇ ಲಾಸ್ ಆಗುತ್ತೆ.
ಈ ರೆಡಿ ಆದ ಬೆಲ್ಲ ಎಲ್ಲ ಎಲ್ಲಿ ಸೇಲ್ ಮಾಡೋದು ಅಣ್ಣ ನೀವು?
ಇದೆಲ್ಲ ಮಾರ್ಕೆಟ್ಗೆ ಹೋಗುತ್ತೆ, ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಹೋಗುತ್ತೆ, ಮಂಡ್ಯ ಎ ಪಿ ಎಮ್ ಸಿಗೆ ಮಾರ್ಕೆಟ್ಗೆ ಹೋಗುತ್ತೆ.
ಎಲ್ಲಿ ಮಂಡ್ಯ ಲೋಕಲ್ ಮಾರ್ಕೆಟಿಗೆ ಕಳ್ಸ್ಕೊಡ್ತೀರಾ? ಓ, ಹೆಂಗೆ ಅಣ್ಣ, ಬಾಕ್ಸ್ ಲೆಕ್ಕನ ಕೆ ಜಿ ಲೆಕ್ಕನ?
ಇಲ್ಲ ಇಲ್ಲ, ಕೆ ಜಿ ಲೆಕ್ಕ. ಅಲ್ಲಿ ತೂಕ ಹಾಕ್ತಾರೆ, ಆ ತೂಕದ ಲೆಕ್ಕನೇ ಯಾವುದೇ ಇದಾದ್ರು ಇಲ್ಲೇನು ಎಷ್ಟು ಕೆ ಜಿ ಅಂತ ಇಲ್ಲ, ಅಲ್ಲೇ ಏನು ತೂಕ ಹಾಕ್ತಾರೆ ಅಲ್ಲಿ ಪ್ರೆಸೆಂಟ್ ರೇಟೇ ಕೊಡೋಬೇಕು.
ಹಾಂ, ಕೆ ಜಿ ಹೆಂಗೆ ರೇಟ್ ನಡೀತೈತೆ?
ಇವತ್ತಿನ ಬಜಾರು ನಲವತ್ತಾರು ರೂಪಾಯಿ ನಲವತ್ತೈದು ರೂಪಾಯಿ ಇದೆ ಕೆ ಜಿಗೆ.
ಕೆ ಜಿ ನಡೀತೈತೆ. ಓಕೆ, ಇದೆಲ್ಲ ನಮ್ಮ ಲೋಕಲಲ್ಲೇ ಬಳಸ್ತಾರಣ್ಣ ಇಲ್ಲ ಹೊರ್ಗಡೆಗೆ ಏನಾರ ಹೋಗುತ್ತಾ?
ಇಲ್ಲ ಇಲ್ಲ, ಇಲ್ಲಿ ಯಾರು ಲೋಕಲಲ್ಲಿ ಯಾರು ಬಳಸಲ್ಲ, ಹೊರಗಡೆ ಲೋಡ್ ಮಾಡ್ಕೊಂಡು ಹೊರಗಡೆ ಹೋಗುತ್ತೆ.
ಹೌದು ಅಣ್ಣ. ಮತ್ತೆ ಈಗ ಹಿಂದೆ ಆಲೆ ಮನೆಗೂ ಈಗ್ಲಿನ ಕ್ರಷರ್ಗೂ ಭಾಳ ವ್ಯತ್ಯಾಸ ಐತೆ.
ಇದು ಹಿಂದೆ ಆಲೆ ಮನೆಗೂ ಈಗಿನ ಆಲೆ ಮನೆಗೂ ವ್ಯತ್ಯಾಸ ಅಂದರೆ ಇದು ಜಾಸ್ತಿ ಖರ್ಚು, ಐಷಾರಾಮಿ ಜೀವನ ಅಂತೀವಲ್ಲ ಆ ರೀತಿ ಹೆಚ್ಚ ಖರ್ಚು ಇವಾಗಿಂದು.
ಯಾವ ಇವಾಗಿಂದು? ಅವ
ಆಗಿನ ಕಾಲದ್ದು ಕಬ್ಬ ಕಟ್ಕೊ ಬಂದು ಒಂದು ನಾಲ್ಕು ಪ್ಯಾಕೆಟ್ ಸುಣ್ಣ ಒಂದು ಕೆ ಜಿ ಪೌಡ್ರ್ ಆಗಿದ್ರೆ ಸಾಕಾಗೋದು.
ಹಾಂ ಹಾಂ
ಈಗ ಹಂಗಲ್ಲ, ಎಲ್ಲ ಹೆವಿ ಖರ್ಚು ಜಾಸ್ತಿ, ಆದಾಯ ಜಾಸ್ತಿ, ಪ್ರೊಟೆಕ್ಷನ್ ಮಾಡ್ಬೋದು, ಆದಾಯ ಕಮ್ಮಿ.
ಹಾಂ ಹಾಂ ಆದಾಯ ಕಮ್ಮಿ, ಆದಾಯ ಆದಾಯ ಜಾಸ್ತಿ ಅದರಲ್ಲಿ.
ಅದರಲ್ಲಿ ಪ್ರೊಟೆಕ್ಷನ್ ಕಮ್ಮಿ, ಆದಾಯ ಜಾಸ್ತಿ ಇರ್ತದೆ. ಖರ್ಚಿಲ್ಲ, ಲೇಬರ್ ಇವೆಲ್ಲ ಇವೆಲ್ಲ ಏನೂ ಇರೋದಿಲ್ಲ ಅದರಲ್ಲಿ.
ಹೌದೌದು.
ದಿನಕ್ಕೆ ನಾಲ್ಕು ಟನ್ ಕಬ್ಬು ಬರೆದ್ರು ಅಷ್ಟೇ, ನಾಲ್ಕು ಟನ್ ಐದು ಟನ್ ಕಬ್ಬು ಬರೀತಿದ್ವು ಹಳೆಯ ಕಾಲದಲ್ಲಿ.
ಹಾಂ ಹಾಂ ಹಾಂ
ಈಗೇನಿದ್ರು ನಮಗೆ ಇಪ್ಪತ್ತು ಟನ್ ಕಬ್ಬು ಬೇಕು ಒಂದು ದಿನಕ್ಕೆ, ಒಂದು ದಿನಕ್ಕೆ ಇಪ್ಪತ್ತು ಟನ್ ಕಬ್ಬು ಬೇಕು, ಬೆಲ್ಲ ಮಾಡಬೇಕು.
ಒಂದು ದಿನಕ್ಕೆ ಇಪ್ಪತ್ತು ಟನ್ ಕಬ್ಬು ಆದರೂ ಅರ್ಧ ಅರ್ಧ ಬೆಲ್ಲ ರೆಡಿ ಮಾಡ್ಕೊಡ್ತೀವಿ. ಅದು ಹಿಂದೆ ಅಡುಗೆ ಆಗಿ ಬೆಲ್ಲ ಮಾಡೋದು ತುಂಬ ಟೈಮ್ ಹಿಡಿತಾ ಇತ್ತು.
ಆವಾಗ ಒಂದು ಎರಡು ಒಂದು ಮುಕ್ಕಾಲು ಗಂಟೆಯಿಂದ ಎರಡೂವರೆ ಗಂಟೆ ಅಡುಗೆ ಬೇಕೀಗ.
ಮೂರು ಅಡುಗೆ ತೆಗಿಯೋದು ಕಷ್ಟ ಆಗೋದು, ರೆಡಿ ಆಯ್ತಾ ಇರ್ತದೆ.
ಹ್ಞೂ ಈಗ ನಮಗೆ ಮುಕ್ ಮುಕ್ಕಾಲು ಗಂಟೆಗೂ ಅಡುಗೆ ಬರ್ತಾ ಇರ್ತದೆ. ಹ್ಞೂ ಹೆವಿ ಖರ್ಚು, ಹೆವಿ ಪ್ರೊಡಕ್ಷನ್ನು.
ಹಂಗೆ ಇದಕ್ಕೆಲ್ಲ ಕರೆಂಟ್ ಎಲ್ಲ ಫ್ರೀ ಏನಾರು ಅವಶ್ಯಕತೆ ಇದೆ ಅಲ್ಲ, ಅವಶ್ಯಕತೆ ಇರ್ತದ ಇದಕ್ಕೆ?
ಕರೆಂಟ್ ಫ್ರೀ ಏನಿಲ್ಲ, ಕರೆಂಟ್ ಫ್ರೀ ಏನಿಲ್ಲ ತಿಂಗಳು ಇಲ್ಲ. ಹಾಂ, ಕರೆಂಟ್ ಇಲ್ದೇನೆ ಕೆಲಸನೇ ನಡೆಯಲ್ಲ, ಕರೆಂಟ್ ಇರಬೇಕು. ಈಗ ಜನ್ರೇಟ್ ಐತೆ, ಒಂದು ಜನ್ರೇಟ್ ಇದೆ, ಅದು ಗಂಟೆಗೆ ನಾಲ್ಕು ಲೀಟ್ರ್ ನೀರು ಕುಡೀತದೆ, ಡೀಸೆಲ್ ಕುಡೀತದೆ.
ಡೀಸೆಲ್ಲು ಅಣ್ಣ, ಅದಕ್ಕೂ ಖರ್ಚು.
ಹ್ಞೂ ಕರೆಂಟ್ ಹೋದರೆ ಡೀಸೆಲಲ್ಲಿ ವ್ಯವಸಾಯ ಮಾಡೋದು ಇನ್ನೂ ಲಾಸ್ ಆಗುತ್ತೆ.
ಹಾಂ ಜನ
ಕರೆಂಟ್ ಇದ್ದರೆ ಈಗ ತಿಂಗ್ಳಿಗೆ ನಾವು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಕರೆಂಟ್ ಬಿಲ್ ಕಟ್ತೀವಿ ಇಲ್ಲಿ ಕೆ ವಿಗೆ.
ಹಾಂ ಹಾಂ ಸರಿ ಅಣ್ಣ. ಹಿಂದೆ ಬಂದು ಕಬ್ಬಿನ ಸಿಪ್ಪೆನ ಒಣಗಿಸಿ ನಾವು ಪುನಃ ಬಳಸೋಕೆ ಹಿಂಸೆ ಆಗೋದು, ಇದೇನೋ ಹೊಸ ಥರ ಹೊಸ.
ಹ್ಞೂ ಹಿಂದೆ ಕಬ್ಬು ಸಿಪ್ಪಿ ಒಣಗಿಸಿ ಒಂದು ಆಳು ಹೊಡ್ಬೇಕಾಯ್ತು. ಅವಕ್ಕೆಲ್ಲ ಬಂಡವಾಳ ಏನಿರಲಿಲ್ಲ ಆಗ.
ಹಾಂ ಹಾಂ ಹಾಂ
ಆಲೆ ಮನೆಗೆ ಬಂಡವಾಳ ಮಾಡ್ಕೊಬಿಟ್ರೆ ಇನ್ನೇನು ಇರಲಿಲ್ಲ. ಆಗಿನ ಕೊಬ್ಬರಿಕಾಯಿಗಳು ಜಾಸ್ತಿ ಖರ್ಚು ಇರ್ತಿರ್ಲಿಲ್ಲ.
ಹಾಂ
ಈಗ ಹೆವಿ ಖರ್ಚು ಮಾಡಿ ಈಗೆಲ್ಲ ಎಲ್ಲ ಅಲ್ಲೇ ಹೋಗಿ ಅಲ್ಲೇ ಬಂದು ಈಗ ಆಳುಗಳು ಅಲ್ಲಿ ಕಬ್ಬಾಗಿದ್ದಾರೆ.
ಈಗ ಅಲ್ಲೇ ಅರ್ಧದ ಕಬ್ಬು ಅಲ್ಲೇ ಸಿಪ್ಪೆಯಾಗ ಅಲ್ಲೇ ಬೆಂಕಿಗೆ ಹೊರ್ಟೋಯ್ತದೆ, ಅಲ್ಲೇ ರೆಡಿ ಮೊದ್ಲಂಗೆ ಕಾಯಂಗಿಲ್ಲ.
ಹ್ಞೂ ಅಲ್ಲೇ ಬೆಂಕಿ. ಅದಕ್ಕೆ ಹಳೆ ಕಾಲದಲ್ಲಿ ನಾಲ್ಕು ಜನ ಆದರೆ ಗಾಣ ಓಡಿಸ್ಕೊತಿದ್ದೋ, ಇದಕ್ಕೆ ಆರರಿಂದ ಏಳು ಜನ ಬೇಕು.
ಹಾಂ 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 ಈಗ ನಿಮ್ಗೆ ಎಷ್ಟೋ ಹೇಳಿ.
ಆದ್ರೆ ಇದು ನಾನು ಈಗ ಮಾಡಿ ಇದು ಇದು ಮಾಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡೋದು.
ಹಾಂ,
ಹ್ಞೂ ಆಯಿತು, ಅಲ್ಲಿಗೆ ಒಂದು ಹನ್ನೊ ಹದಿನಾಲ್ಕು ವರ್ಷ ಆಯಿತು.
ಒಂದು ಹದಿನಾರು ಹದಿನಾಲ್ಕು ಹದಿನೈದು ವರ್ಷ ಆಗಿದೆ. ಮೊದಲು ಗಾಣ ನಡೆಸ್ತೀವಿ.
ಹ್ಞೂ ಈ ಡ್ರೈಯರ್ ಮಾಡಿ ಡ್ರೈಯರ್ ಮಾಡಿ ಐದು ವರ್ಷ ಆಯಿತು.
ಹಾಂ ಹಾಂ
ಅದಕ್ಕೆ ಮೊದಲೇ ಮಾಮೂಲಿ ಸಿಪ್ಪೆ ಒಣಗಾಕಂದೆ ಕೊಬ್ಬರಿಕೆಲೆ ಸೇಮ್ ಇದ್ದು ಒಲೆ ಒಟ್ಕಂಡೆ ಮಾಡ್ತಿದ್ದು.
ಹಾಂ ಒಲೆ ಮಾಡ್ಕೊಂಡು ಸಿಪ್ಪೆ ಒಣಗಿಸ್ಕೊಂಡು ಅದೇ ಸಿಪ್ಪೆ ಬಳಸ್ಕೊಂಡು ಮಾಡ್ತೀವಿ.
ಹ್ಞೂ ಒಣಗಿಸ್ಕಂಡೆ ಸಿಪ್ಪೆ ಒಟ್ಕಂಡೆ ಮಾಡ್ತಿದ್ದೆ. ಅವಾಗ ಏಳು ಆಳು ಬೇಕಾಯ್ತು.
ಹಾಂ ಹಾಂ
ಇವಾಗ ಐದು ಆಳಾದ್ರೂ ಮಾಡ್ಕೋಬೋದು.
ಒಂದು ಅಡುಗೆ ರೆಡಿಯಾಗಿ ಜಾಸ್ತಿ ಹಾಳು ಮಾಡಿಕೊಂಡು ಇದು ಮಾಡ್ತೀರ.
ಪ್ರೊಡಕ್ಷನ್ ಜಾಸ್ತಿ ಬೇಕಿರೋದಕ್ಕೆ ಜಾಸ್ತಿ ಆಳು ಮಾಡ್ಕೋತಾರೆ ಇವರು.
ಹ್ಮ್
ಮತ್ತೆ ಡ್ರೈಯರ್ ಬಗ್ಗೆ ಎಲ್ಲಿ ತಂದ್ರಿ ಅಣ್ಣ, ಇದು ಹೆಂಗೆ ಏನು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಇದು ಸಿರಿ ಅಂದ್ಬಿಟ್ಟು ಉಳ್ಳೇನಹಳ್ಳಿಯವರು ನಮ್ಮ ಫ್ರೆಂಡು ಹಾಕ್ಸಿದ್ರು, ಅವ್ರು ಹೊರಗಡೆ ತಂದು ಹಾಕ್ಸಿದ್ರು.
ಹಾ ಹಾ ಹಾ
ಆಮೇಲೆ ಅವರೇ ಒಂದು ಸಿರಿ ಅಂದ್ಬಿಟ್ಟು ಕಂಪ್ನಿ ಮಾಡ್ಕೊಂಡು ಅವರೇ ಈಗ ಅವರೇ ಇದೆ.
ಇನ್ಸ್ಟಾಲ್ ಮಾಡಿ ಹೋಗಿ ಹೋಗಿ
ಹ್ಞೂ ಈಗ ಅವರೇ ಫ್ಯಾಕ್ಟ್ರಿ ಅದೇ, ಅದನ್ನೇ ಡ್ರೈಯರ್ ಮಾಡೋ ಇದನ್ನೇ ಮಾಡ್ಕೊಂಡವ್ರು ಅವರು.
ಹಾ. ಇವಾಗ ಯಾರು ಯುವ ರೈತರು ಒಂದು ಮೊದ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಎಷ್ಟು ಖರ್ಚು ಬೇಕಾಗಿ ಬರ್ಬೋದು?
ಅಣ್ಣ ಅವರು ಇವತ್ತಿನ ವೆಸ್ಟಿಮೆಂಟ್ಗೆ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಮೇಲೆ ಇವತ್ತಿನ ಖರ್ಚು ನೋಡಿದಿರಲ್ಲ, ಖರ್ಚೆಲ್ಲ ಮುಗಿಗಂಟು.
ಹಾ
ಈಗ ನಾನು ಮಾಡುವಾಗ ಹತ್ತು ಲಕ್ಷ ಏಳು ಎಂಟು ಲಕ್ಷ ಸಾಕು ಅಂತಿದ್ರು, ನಾನು ಮಾಡಿದಾಗ ಹನ್ನೆರಡು ಲಕ್ಷ ಆಯಿತು.
ಹಾ ಹಾ ಹಾ
ಈಗ ತಿರ್ಗಾ ಎಕ್ಸ್ಟ್ರಾ ಒಂದು ಹದಿನೈದು ಲಕ್ಷ ಆಗ್ತದೆ ಡ್ರೈಯರು ಮಿಷಿನ್ ಇವೆಲ್ಲ.
ಹಾ ಹಾ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದೀರ.
ಈಗ ನಮ್ಮದೇ ಮೂವತ್ತು ಲಕ್ಷ ಗಂಟೆ ಆಯಿತು. ಹ್ಞೂ ಈಗ ಹೊಸ್ದಾಗಿ ಅವ್ರು ಕಟ್ಟಿದ್ರು ಮೇಲೆ ಹೋಯ್ತೆ, ಯಾವ ರೀತಿ ಕೊಡ್ತಾರೆ ಈಗೆಲ್ಲ ಹೈಟ್ ಕೇಳ್ತಾರೆ, ಅವೆಲ್ಲ ಮಾಡ್ಬೇಕಲ್ವಾ.
ಹಾ ಹಾ ಹಾ
ಹೈಟೆಕ್ ಈಗ ಹೈಟೆಕ್ ಮಾಡೋಕೆ ಹೋದಾಗ ಖರ್ಚು ಜಾಸ್ತಿ ಆಯ್ತದೆ. ಈಗ ಐವತ್ತು ಲಕ್ಷ ನಲ್ವತ್ತು ಲಕ್ಷಕ್ಕೆ ಮಾಡೋರು ಅವರೇ.
ಖರ್ಚು ಜಾಸ್ತಿ. ಹಾ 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 ಬಟ್
ಜಾಗ ಸ್ವಂತ ಜಾಗ ಇರಬೇಕು. ಈಗೆಲ್ಲ ಸಬ್ಸಿಡಿ ಲೋನು ಕೊಡ್ತಾವ್ರೆ ಸರ್ಕಾರದಿಂದ.
ಸರ್ಕಾರದಿಂದ ಯುವ ರೈತರು ಮಾಡೋರಾದ್ರೆ ಮಾಡ್ಬೋದು.
ಹ್ಞೂ ಇವಾಗ ರೈತರು ಮಾಡೋರಾದ್ರೆ ಮಾಡ್ಬಿಟ್ಟು ಎಷ್ಟೋ ಜನ ಹಳೆ ರೈತರು ಮುಚ್ಚಾಕೋರು ಅವ್ರೆ.
ಹ್ಮ್ ಹ್ಮ್
ಸದ್ಯದಿಂದ ಮಾಡ್ತೀನಿ ಅಂದ್ರು ಮಾತ್ರ ಹಳೆ ಮನೆ, ಇಲ್ಲ ಅಂದ್ರೆ ಆಳ್ ಮನೆ.
ಹಾ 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 ಇಲ್ಲ,
ಸದ್ಯ ಬಿಟ್ರೆ ಹಳೆ ಮನೆ ಹೋಗಿ ಆಳ್ ಮನೆ ಆಯ್ತದೆ.
ಹಾಳು ಮನೆ ಅಲ್ಲ ಕೊಪ್ರಕ್ಕೆ.
ಹ್ಮ್ ಈಗ ಅಲ್ಲಿ ಗಾಣ ಕಬ್ಬು ಬರೀತದೆ, ಒಂದ್ ಕೊಪ್ರಿಕೆಗೆ ಬಂದು ಹಾಲು ಬೀಳ್ತದೆ, ಅಲ್ಲಿಂದ ಎಳ್ಳೆ ಕೊಪ್ರಿಕೆಗೆ ಬಂದು ಮಡ್ಡಿ ಫಿಲ್ಟರ್ ಆಗುತ್ತೆ, ಇನ್ನೊಂದು ಕೊಪ್ರಿಕೆಗೆ ಬಂದು ಹಾಲೆಲ್ಲ ಚೆನ್ನಾಗಿ ಕುದಿ ಬೀಳ್ತದೆ, ಇಲ್ಲಿಗೆ ಬಂದು ಅಡುಗೆ ಬರ್ತದೆ.
ಹಾ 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 ಹ್ಮ್
ನಾಲ್ಕನೇ ಕೊಪ್ರಿಕೆಗೆ ಬಂದು ಅಡುಗೆ ಆಯ್ತದೆ.
ಪಾಕ ತೆಗ್ದು ಇಲ್ಲಿ ಹಾಕೊಂಡು
ಪಾಕ ತೆಗ್ದು ತೊಟ್ಟಿಗೆ ಹಾಕೊಂಡು ನೋಡಿ, ಇದು ಪಾಕ ಹಾಕೋಕೆ ಗ್ರಾನೈಟ್ ಇದು.
ಹಾ
ಅವಾಗೆಲ್ಲ ಸುಮ್ಮನೆ ಕಟ್ಪಾಕಲ್ಲು ಇವ್ದ್ರಲ್ಲಿ ಹಾಕತ್ತಿದ್ರು, ಗಾರೆ ಮಾಡ್ಕತ್ತಿದ್ರು.
ಕಡ್ಪಾಕ ಹೌದು ಮಾಡ್ಕೊಂಡು. ಹಾ
ಈಗೆಲ್ಲ ಇದು ಗ್ರಾನೈಟ್ ಕಲ್ಲದು.
ಹಾ ಅದು ಹಾಕೋದ್ರಿಂದ ಬೇಗ ಏನಾದ್ರು ಪ್ರೊಸೀಜರ್ ಆಗುತ್ತೆ, ಕೂಲ್ ಆಗಿ ಪಾ ಹಚ್ಚಿಗೆ ಬರ್ತದೆ.
ಹ್ಞೂ ಬೇಗ ಹೊಸಿ ಕೂಲಿಂಗ್ ಆಯ್ತದೆ, ಇದಾಯ್ತದೆ. ಹ್ಞೂ
ಈ ಮರದ ಹಚ್ಚೆಲ್ಲ ಅವೆಲ್ಲ ಏನ್ ರೇಟ್ ಬೀಳ್ತಾವಣ್ಣ?
ಅವು ಒಂದೊಂದು ಅಚ್ಚು ಒಂದು ಅಚ್ಚು ಕುಳಿ ಮಾಡ್ಸೋಕೆ ಮನೆಗೆ ಅಚ್ಚು ಮನೆ ಮೇಲೆ ಮನೆ ಗೊಬ್ಳಿ ಮನೆ ಆದ್ರೆ ಎಂಬತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇರ್ತದೆ.
ಹಾ ಹಾ ಹಾ
ಕಾಡ್ಬಾಗಿ ಆದ್ರೆ ನಲವತ್ತೈದು ರೂಪಾಯಿಂದ ಹಿಡಿದು ಐವತ್ತೈದು ರೂಪಾಯಿ ಗಂಟು ಇರ್ತದೆ. ಮರ ಸ್ಕ್ವೈರ್ ಆಗಿ ಚೆನ್ನಾಗಿರ್ಬೇಕು.
ಹ್ಮ್ ಹ್ಮ್
ಒಂದ್ ಪೀಸ್ ಅಚ್ಚು ಮನೆ ಎಷ್ಟು ಮಾಡೋಕೆ ಅಷ್ಟು ಕೂಲಿ ಅವ್ರಿಗೆ, ಮರನೂ ಅವ್ರದೇ ಕೂಲಿ ಅವ್ರದೇ.
ಕೂಲಿ ತಗೋತಾರೆ, ಮರ ಕೂಲಿನೂ ಅವ್ರದ್ದೇ.
ಹ್ಞೂ
ಅದಕ್ಕಲ್ಗ ಒಂದ್ ಮನೆಗೆ ಸುಮಾರು ಖರ್ಚು ಬಿದ್ದೋಗುತ್ತೆ
ಹ್ಞೂ ಆ ಮನೆ ಮಾಡಿಸ್ಬೇಕು ಅಂದ್ರೆ ಅಷ್ಟು ಮನೆ ಮಾಡಿಸ್ಬೇಕು ಒಂದ್ ಲಕ್ಷ ಇಪ್ಪತ್ತು ಸಾವಿರ ಬೇಕು.
ಅಷ್ಟು ಮನೆಗಳಿಗೆ.
ಆರು ಮನೆ ಮಾಡಿಸ್ತೀವಿ ಅಂದ್ರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಪೀಸ್ ಲೆಕ್ಕ ಅವರು ತೋಡೋರು ಎಲ್ಲ.
ಹ್ಮ್ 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 ಇದೆಲ್ಲ ಸ್ವಂತ ನಿಮ್ದೇ ಅಣ್ಣ ಜಾಗ?
ಹ್ಞೂ ಇದೆಲ್ಲ ಸ್ವಂತ ಜಾಗ ನಂದು.
ನೀವು ಕಬ್ಬು ಬೆಳ್ಕೊಂಡಿದ್ದೀರಾ?
ನಾವು ಕಬ್ಬು ಬೆಳಿತೀವಿ.
ನೀವು ಬೆಳ್ಕೊಂಡು ನಿಮ್ ಕಬ್ಬನ್ನೇ ಇಲ್ಲಿ ಉಪಯೋಗಿಸ್ಕೊಂಡಿದ್ದೀರಾ ಎಲ್ಲ ಬಳಸ್ಕೊತೀರ?
ನಮ್ ಕಬ್ಬು ಎಷ್ಟು ದಿನ ಆಗುತ್ತೆ, ಒಂದ್ ಮೂರ್ನಾಲ್ಕು ದಿನಕ್ಕೆ ಆಗುತ್ತೆ. ಯಾವ ಯಾರೇ ಆಲೆ ಮನೆ ಮಾಡೋರು ಹೊರಗಡೆ ಕಬ್ಬು, ಎಲ್ಲರ ಕಬ್ಬು ರೈತರು ಊರ್ನಲ್ಲಿ ಅಕ್ಕಪಕ್ಕ ಊರ್ನವ್ರೆಲ್ಲ ತಗೊಂಡೆ ಗಾಣ ಶುರು ಮಾಡ್ಬೇಕು.
ಹಾ ಹಾ
ಡೈಲಿ ನಮ್ಗೆ ಹದಿನೈದು ಇಪ್ಪತ್ತು ಟನ್ ಕಬ್ಬು ಬೇಕು ಅಂದ್ರೆ ಎಷ್ಟು ಬೇಕು ಕಬ್ಬು ಲೆಕ್ಕ ಹಾಕೊಳ್ಳಿ.
ರೈತರ ಹತ್ರವೇ ತಗೋಬೇಕು. ಮತ್ತೆ ನಿಮ್ಗೆ ಸಾಕಷ್ಟು ನಿಮ್ಗೆ ಅವಶ್ಯಕತೆ ಇರೋಷ್ಟು ಕಬ್ಬು ಸಿಗ್ತಾ ಇದೆಯಾ?
ಹಾ ಸಿಗ್ತಾ ಇದೆ ಸಿಗ್ತಾ ಇದೆ. ಈಗ ಇನ್ನೊಂದ್ ಎರಡು ತಿಂಗಳು ಹೊಸಿ ಹಿಂಸೆ ಆಯ್ತದೆ, ತಿರ್ಗಾ ಜ ಮಾರ್ಚಿ ಜುಲೈ ಜೂನ್ ಜುಲೈಯಿಂದ ರನ್ನಿಂಗ್ ಆಗುತ್ತೆ, ಏನೂ ತೊಂದರೆ ಇಲ್ಲ.
ಹಾ ಆ ಎರಡು ತಿಂಗಳು ಗಾಣ ನಿಲ್ಸಿರ್ತೀರಾ ಅಥವಾ ಕಡಿಮೆ ಪ್ರೈಸ್ದಾಗ ಮಾಡ್ತಾ ಇರ್ತೀರಾ?
ಇಲ್ಲ ಈಗ ಈಗ ಏನಾಗತ್ತೆ, ಫಸ್ಟು ಆರು ತಿಂಗಳು ಗಾಣ ಓಡಿಸ್ತಿದ್ರು, ಆರು ತಿಂಗಳು ನಿಲ್ಲಿಸ್ತಿದ್ರು.
ಹಾ.
ಈಗ ವರ್ಷ ಪೂರ್ತಿ ಕಬ್ಬು ಬೆಳೀತಾರೆ, ವರ್ಷ ಪೂರ್ತಿ ಗಾಣ ಓಡ್ತಾ ಇರ್ತಾರೆ.
ಹ್ಮ್. ಗಾಣ ಓಡ್ತಾ ಇರ್ತದೆ.
ಈಗ ಕೆಲವರು ಹತ್ತು ತಿಂಗಳಿಗೆ ಕೊಟ್ಬಿಡ್ತಾರೆ ರೈತ ಅದೆಲ್ಲ ಅಂತ, ಕೆಲವರು ವರ್ಷಕ್ಕೆ ಮಡಿಕತ್ತಾರೆ.
ಹಾ ಹಾ ಹಾ
ಆ ರೀತಿ ವರ್ಷಕ್ಕೆ ಯಾರು ಕಬ್ಬು ಮಡಿಕ ಕಡೀತಾರೆ ಅವ್ರಿಗೆ ಹೊಸ ಆದಾಯ, ಆಲೆ ಮನೆಯವ್ರಿಗೂ ಆದಾಯ ಆಯ್ತದೆ.
ಹಾ.
ಯಾರು ಎಂಟು ತಿಂಗಳು ಹತ್ತು ತಿಂಗಳು ಕಡೀತಾರೆ ಅವ್ರಿಗೆ ಕಬ್ಬಿನವ್ರಿಗೆ ದುಡ್ಡು ಆಯ್ತದೆ, ಆಲೆ ಮನೆಯವ್ರಿಗೆ ಲಾಸ್ ಆಗುತ್ತೆ.
ಓ, ಯಾಕಂದ್ರೆ ಕಬ್ಬು ರ- ತೂಕ ಜಾಸ್ತಿ ಬರ್ತದೆ ಅಂತ.
ತೂಕ ಅವರು ಬೇಗ ಕಟ್ಬಿಡ್ತಾರೆ, ಏನೋ ತೂಕ ಬರ್ತದೆ ದುಡ್ಡು ರೈಟ್ ಅದೆಲ್ಲ ಅಂತ.
ಹಾ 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 ಹಾ.
ಆ ರೀತಿ ಆದಾಗ ಹಿಂಗೆ ಸೂಲಂಗಿ ಹೊಡ್ಕೊಂಡು ನಿಂತ್ಕೊತದೆ. ಬೇಗ ಬಂದು ವರ್ಷದ ಟೈಮ್ಗೆ ಬಂದರೆ ಕಬ್ಬು ತನುವಾಗಿ ಚೆನ್ನಾಗಿ ಬೆಲ್ಲನೂ ಚೆನ್ನಾಗಿ ಬರುತ್ತೆ.
ಕಬ್ಬು ಬೆಂಡು ಚೆನ್ನಾಗ್ ಬರ್ತದೆ, ಇಲ್ಲಾಂದ್ರೆ ಬ- ಕಬ್ಬು ಬೆಂಡು ಬಂದ್ಬಿಡ್ತದೆ,
ಇಲ್ದರೆ ಕಬ್ಬು ಎಲ್ಲ ಬರೀ ನೀರು ಹಾಲು ಬರ್ತದೆ, ಜ್ಯೂಸ್ ಬರ್ತದೆ, ಜ್ಯೂಸ್ ಸುಂಡಿಸಿ ಸುಂಡಿಸಿ ಇದಾಯ್ತು. ಈ ಟೈಮಲ್ಲಿ ನೋಡಿ ರಚ್ಚು ಹಿಂಗೆ ಉಳ್ಕತ್ತದೆ.
ಪವರ್ ಇರಲ್ಲ. ಹಾ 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 ಹಾ.
ಮಳೆಗಾಲದಲ್ಲಿ ರಚ್ಚು ಉಳ್ಕೊಳ್ಳಲ್ಲ, ನೀರಿನ ಅಂಶ ಜಾಸ್ತಿ ಇರ್ತದೆ, ಎಲ್ಲ ಇದಾಯ್ತದೆ.
ಹಾ, ಜಾಸ್ತಿ ಇರ್ತದಲ್ಲ. ಅಣ್ಣ, ಈಗ ಅಷ್ಟೋ ಎಷ್ಟೋ ಜಮೀನು ಇರ್ತದೆ ನಮ್ಮ ರೈತರ ಮಕ್ಳು ತಾವು. ಅವ್ರು ಇವತ್ತು ಆಟೋ ಓಡಿಸ್ಕೊಂಡು, ಕ್ಯಾಬ್ ಓಡಿಸ್ಕೊಂಡು, ಹಗಲು ರಾತ್ರಿ ನಿದ್ದೆ ಮಾಡದೆ ಆರೋಗ್ಯ ಕೆಟ್ಕೊಂಡು ಜೀವನ ಮಾಡ್ತವ್ರೆ. ಅವ್ರೇನಾರ ಬಂದು ಈ ತರ ಸಣ್ಣದಾಗಿ ಆಲೆ ಮನೆ ಅಥವಾ ಕ್ರಷರು ಒಂದ್ ಹತ್ತು ಹದಿನೈದು ಜನ ಸೇರ್ಕೊಂಡು ಏನಾರ ಸ್ವಂತವಾಗಿ ಮಾಡಿ ಏನಾರ ಬದುಕೋ ಚಾನ್ಸಸ್ ಇರ್ತದ? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಅಣ್ಣ ಚಾನ್ಸಸ್ ಇದೆ. ಭೂಮಿ ತಾಯಿ ನೆಮ್ಕೊಂಡವ್ರು ಹತ್ತು ಹದಿನೈದು ಜನ ಏನ್ ಹೇಳಿದ್ರಿ ಅವರೆಲ್ಲ ಒಗ್ಗಟ್ಟಾಗಿ ದುಡಿದ್ರೆ ಆದಾಯ ಬರ್ತದೆ.
ಹ್ಮ್. ಶ್ರದ್ಧೆಯಿಂದ ಮಾಡ್ಬೇಕು.
ಸದ್ದೆಯಿಂದ ಮಾಡಬೇಕು.
ಶ್ರದ್ಧೆಯಿಂದ ಮಾಡಿದ್ರೆ ಏನ್ ಲಾಸ್ ಏನಾಗಲ್ಲ,
ಹ್ಮ್ ಸದ್ದೆಯಿಂದ ಮಾಡಿದ್ರೆ ಏನು ಲಾಸ್ ಇಲ್ಲ. ಮಾಡ್ಬಿಟ್ಟು ಇವತ್ತು ನಾನು ಅಲ್ಲಿಗೆ ಹೋದ ನೀನು ಇಲ್ಲಿಗೆ ಹೋದ ಇದು ನಿಂತ್ಕೊತದೆ.
ಕಷ್ಟ ಆಯ್ತದೆ.
ಹ್ಞೂ ಮಾಡಿದ್ಮೇಲೆ ಅದ ಒಪ್ಪಾಚಾರವಾಗಿ ಮಾಡ್ಕೊ ಹೋಗ್ಬೇಕು. ಮನೆ ಕೆಲಸ ಇದೆ, ನೀನು ಎಲ್ಲಾರ ಹೋಯ್ತೀಯೋ ಬಿಡ್ತೀಯೋ ಏನಿಲ್ಲ, ಇಲ್ಲಿ ಏನು ಟೈಮಿಗೆ ಬರಬೇಕು, ಏನು ತಂದು ಹಾಕ್ಬೇಕು ಇವ್ರಿಗೆ ಲೇಬರ್ಗೆ, ಅವೆಲ್ಲ ತಂದಾಕಿ ಮಾಡಿದ್ರೆ
ಅಲ್ಲಿ ಕ್ಯಾಬ್ ಓಡಿಸಿ. ಹ್ಮ್ ಹ್ಮ್.
ಮಾಡ್ಬೋದು. ಅದೇ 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 ಇಲ್ಲ ಅಂತಲ್ಲ, ಅದೇ ಅದೇ ಏನರಲ್ಲೂ ಅದೇ ಯಾಕಿಲ್ಲ, ಎಲ್ಲದ್ರಲ್ಲೂ ಅದೇ ಇದೆ.
ಅದೇ ಇರ್ತದೆ. ಹಾ ಹಾ.
ಎಷ್ಟೋ ಜನ ಪೇಪರು ಜೀವ ಹಾಕೊಂಡು ಜೀವನ ಮಾಡೋರಿಲ್ಲ, ಅವ್ರು ಆದಾಯ ಇಲ್ದಾನೆ ಆಯ್ತಾರ.
ಶ್ರದ್ಧೆ ಮಾಡೋರು ಇರ್ತಾರೆ. ಹೌದು, ಇಲ್ಲ ಇಲ್ಲ.
ಪೇಪರು ಪ್ಲಾಸ್ಟಿಕ್ ಲೋಟ ಎಲ್ಲಾನೆ ಅವ್ರವ್ರದ್ದೇ ಆದಾಯ ಇರುತ್ತೆ.
ಹೌದೌದು.
ಇಲ್ಲಿ ಸದ್ಯದಿಂದ ಮಾಡಬೇಕು, ಅದ್ ನೆಮ್ಕ ಮಾಡಿದ್ರೆ ಯಾವ್ದ್ರಲ್ಲೂ ಲಾಸ್ ಇಲ್ಲ.
ಶ್ರದ್ಧೆಯಿಂದ ಬಂದು ಮಾಡ್ಬೇಕು. ಒಟ್ನಲ್ಲಿ ಯುವಕರಿಗೇನ್ ಭಯ ಭಯ ಏನ್ ಮಾಡೋದ
ಭಯ ಏನಿಲ್ಲ ಅಣ್ಣ, ಮಾಡಬೇಕು. ಈಗ ಒಂದ್ ತಿಂಗಳು ಮಾಡ್ಬಿಟ್ಟು ಆದಾಯ ಬಂತು ಅಂದ್ಬಿಟ್ಟು ಆ ದುಡ್ಡು ತಗೊಂಡು ಸೋಕಿ ಮಾಡ್ಕೊಂಡು ಎಲ್ಲ ತಿರ್ಗಾಡ್ಕೊಂಡು ನೋಡಿದ್ರೆ ಇದು ಒಂದ್ ಆಮೇಲೆ ಇಲ್ಲಿ ನಿಂಚ್ ಗಿಂಚ್ಕತ್ತದೆ.
ಕಷ್ಟ ಆಯ್ತು. ಅದೇ ಬಂದು ದುಡ್ಡನ್ನ ಅಡ್ವಾನ್ಸ್ ಆ ತರ ಕಬ್ಬು ಗದ್ದೆ ಕೊಟ್ಕೊಂಡು
ಹ್ಮ್ ಈಗ ಬಂದು ದುಡ್ಡ ಶೇಖರಣೆ ಮಾಡ್ಕೊಂಡು ನಿನ್ಗೇನ್ ಬೇಕು, ನಮ್ಮ ಆಲೆ ಮನೆಗೆ ಏನ್ ಬೇಕು, ಕಬ್ಬು ಬೇಕು, ಎಲ್ಲಾನು ಮುಂದಾಗಿ ತಗೊಂಡ್ ಮಡಿಕಂದ್ರೆ ತಿಂಗಳಗಟ್ಲೆ ಆಲೆ ಮನೆ ಚೆನ್ನಾಗಿ ಓಡ್ತದೆ. ನೀನು ಇಲ್ಲಿ ಬತ್ತು ಬೆಲ್ಲ ದುಡ್ಡು ಅಂದ್ರೆ ನೀನ್ ಯಾವ್ದು ಕಬ್ನವ್ರಿಗೂ ಕೊಡ್ದೇನೆ ನೀನ್ ಯಾವ್ದಕ್ಕೋ ಸೋಕಿಗೆ ಹಾಕಬಿಟ್ರೆ ಕಷ್ಟ ಆಯ್ತದೆ.
ಓಡ್ತದೆ. ಅಲ್ಲಿ ಆಟೋದಲ್ಲಿ ದುಡಿಯೋದು ಈಗ ಕಷ್ಟ ಆಯ್ತು.
ನಮಗ್ ಬಂದದ್ದ ಲಾಭ ಮಡಿಕೋಬೇಕು, ನಾವು ಲೇಬರ್ಸ್ ಕೊಡ್ಬೇಕು.
ಹಾ.
ಕಬ್ನವ್ರಿಗೆ ಪೇಮೆಂಟ್ ಕಟ್ಕೋದ್ರೆ ಅಣ್ಣ ಈ ವರ್ಷ ಕಬ್ನವ್ರಿಗೆ ನೀವು ಕ್ಲೀನಾಗಿ ಕಟ್ರೆ ನೆಕ್ಸ್ಟ್ ಅವರೇ ನೀವು ಫೋನ್ ಮಾಡ್ತಾರೆ, ಅಣ್ಣ ನಂದು ಕಬ್ ತಗೋಣ, ನಮ್ಗೆ ನೀವು ಕರೆಕ್ಟಾಗಿ ಪೇಮೆಂಟ್ ಕೊಡ್ತೀಯ, ಕಬ್ ತಗೊಂಡು ಆ ಗಾಣ ಆಡ್ಸ್ಕೊಂಡು ನನ್ಗೆ ದುಡ್ಡು ಕೊಡೋಣ ಅಂತಾರೆ.
ಹಾ, ನಾಳೆ ಹುಡಿಕ ಬಂದು ಕಬ್ಬು ಕೊಡ್ತಾರೆ ಕಡೀರಿ ಅಂತ. ಹಾ. ಹಾ. ಅವರೇ ಮೇಲ್ ಬಿದ್ದು ಬಂದು ಕೊಡ್ತಾರೆ ಒಂದ್ ನೂರು.
ಹ್ಞೂ ಕರೆಕ್ಟಾಗಿ ರೈತರು ಪೇಮೆಂಟ್ ಕೊಟ್ಬಿಟ್ರೆ ತಡಿ ಬತ್ತು ಕಬ್ಬು ಕೊಡ್ತಾರೆ.
ಹೌದು ಹೌದು.
ನೀನು ಈ ಸತಿ ಒಬ್ಬನಿಗೆ ನೀನು ಇವನಿಗೆ ಕೊಟ್ರೆ ಇವ್ನು ಯಾಕೋ ತಿಂಗ್ಳಾರ್ಗಟ್ಲೆ ಉತ್ತಾನೆ ಅಂದ್ರೆ ಕೊಡೋರು ನಾಲ್ಕು ಜನ ತಿರ್ಗಾ ನಿಂತೋಯ್ತಾರೆ.
ಹಾ.
ಹ್ಞೂ ಇದು ಒಂಥರ ಚೈನ್ ಲಿಂಕ್ ಇದ್ದಂಗೆ ಗೊತ್ತಾಗೋಯ್ತದೆ ಎಲ್ಕ, ಏ ಇವ್ನು ಕರೆಕ್ಟಾಗಿ ಪೇಮೆಂಟ್ ಕೊಡ್ತಾನೆ ಕೊಡಲ್ಲ ಅದಕ್ಕೆ ಏನು ಮಾಡಬೇಕು, ರೈತರು ಬೆಳೆದಿರ್ತಾರೆ, ನಾವು ಕಬ್ಬು ಕಟ್ಕೊಂಡಿದ್ದೀವಿ, ಹದಿನೈದು ದಿವಸ ಹೇಳಿರ್ತೀವಿ, ಇಪ್ಪತ್ತು ದಿವ್ಸಕ್ಕಾರ ಅವ್ರು ಪೇಮೆಂಟ್ ಕೊಟ್ಬಿಟ್ರೆ ಏನೂ ಇಲ್ಲ.
ನಿಂತೋಯ್ತಾರೆ ಹಂಗೆ. ಹೌದು. ಹಾ. ಕೊಡಲ್ಲ ಅಂತ. ಹೌದು ಹೌದು. ಹಾ.
ಅವರೇ ಅವಣ್ಣ ಪೇಮೆಂಟ್ ಚೆನ್ನಾಗಿ ಕೊಡ್ತಾನೆ ತಗೊಂಡೋಗಿ ಹಾಕು ಅಂತಾರೆ.
ಹೌದು.
ಈಗ ಹೊರಗಡೆಯಿಂದ ಬಂದು ಇಲ್ಲಿ ಗಾಣ ಓಡಿಸ್ತಾರೆ, ಅವ್ರಿಗೆ ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಡಿಕೊಂಡು ರೈತರಿಗೆ ಅಲ್ಲೇ ದುಡ್ಡು ಕೊಡ್ತಾರೆ. ಅವ್ರದ್ದು ಕಬ್ಬು ಸ್ಟಾಕು ವರ್ಷ ಮುನ್ನೂರು ಕಾಲನೂ ಇದೆ.
ಹಾಕಿರ್ತದೆ ಇರ್ತದೆ.
ಹ್ಞೂ, ಯಾಕಿದೆ?
ಪೇಮೆಂಟ್ ಚೆನ್ನಾಗಿ ಕೊಡೋದ್ರಿಂದ.
ಪೇಮೆಂಟ್ ಚೆನ್ನಾಗಿ ಕೊಡ್ತಾವನೆ, ಗೇಯೋರಿಗೆ ಲೇಬರ್ ಚೆನ್ನಾಗಿ ಕೊಡ್ತಾವನೆ, ಅವರೆಲ್ಲೂ ಹೋಗುವುದಿಲ್ಲ.
ಹೌದು.
ಊಟ ತಿಂಡಿಗೆ ಎಲ್ಲ ಕರೆಕ್ಟಾಗಿ ಕೊಟ್ರೆ ಅದು ನಡ್ಕೊ ಹೋಯ್ತದೆ.
ಹ್ಮ್.
ಈಗ ಎಷ್ಟೋ ಜನ ಆಲೆ ಮನೆ ಕರೆಂಟು ಕಟ್ಟೋಕ್ಕಾಗ್ದೇ ಕಟ್ ಮಾಡ್ತೀನಿ ಕೆ ಬಿ ಅವ್ರು ಬರೋದು, ಅವ್ರದ್ದು ಏನದೆ ತಿಂಗ್ಳಿಗೆ ಅವ್ರಿಗೆ ಕೊಟ್ಬಿಡ್ಬೇಕು.
ಹೌದು. ಹಾ ಹಾ. ಅವ್ರದ್ದು ಪೇಮೆಂಟ್ ಮಾಡ್ಕೋಬೇಕು.
ಯಾರ್ದೇನದೆ ನಮ್ಮದು ಲಾಭ ಮಾತ್ರ ನಮ್ಮದು.
ನಮ್ದು ಖರ್ಚು ಏನದೆ ಅದು ಖರ್ಚಿನ ಬಗ್ಗೆ ಯೋಚನೆ ಮಾಡ್ಬೋದು, ಲಾಭ ಕಾಣ್ಬೋದು.
ನಿಮ್ ಕಬ್ಬು ಬೆಳೆದಿದ್ದೀರಿ, ನಿಮಗೆ ದುಡ್ಡು ತಗೋ ತಗೊಳ್ಳಿ, ಲಾಭ ಮಾಡ್ಕೋಬೇಕು.
ಹಂಗೆ ಮಾಡಿದ್ರೆ ನೀವು ಹಾ ಇನ್ಯಾವುದಕ್ಕೋ ಬಳಸ್ಕೊಂಡು ಮಾಡ
ಹಂಗೆ ಮಾಡಿದ್ರು ಮಾತ್ರ ಅದೇ ಅದೇ. ನೀನು ಆ ದುಡ್ಡು ಬತ್ತು ಅಂದ್ಬಿಟ್ಟು ಎಲ್ಲ ತಗೊಂಡು ಎಲ್ಲೋ ಅಲ್ಲೆಲ್ಲ ಹೋಮ ಇಲ್ಲೆಲ್ಲ ಹೋಮ ಗೋಮ ಕೋಮ ಬೆಂಗಳೂರಿಗೆ ಹೋಮ ನಾಲ್ಕು ಜನ ಟ್ರಿಪ್ ಹೋಮ ಅಂದರೆ ಕಷ್ಟ ಆಗುತ್ತಣ್ಣ.
ಕಷ್ಟ ಆಗೋಯ್ತು. ಆಯ್ತು.
ಆಮೇಲೆ ಏನಾಗುತ್ತೆ, ಅವ್ರ ಅಪ್ಪ ಮಡಗಿರೋ ಜಮೀನಲ್ಲಿ ಅರ್ಧ ಎಕರೆ ಮಾರಾಕೋದು, ಸಾಲ ತೀರ್ಸೋದು, ಹ್ಞೂ ಕ್ಯಾಬ್ ಮಾಡ್ಕೊ ಇದು ಹೋಗೋದು ಅಷ್ಟೇ.
ಪುನಃ ಕ್ಯಾಬ್ ಓಡ್ಸಕ್ ಹೋಗೋದು.
ಇದು ಬಂಡವಾಳ ಹಾಕಿರೋದು ಏನು ಮಾಡೋದು?
ಹಾ.
ಯಾಲಿ ಮನೆ ಬಂಡವಾಳ ಅಂದ್ರೆ ಈಗ ನಾವು ಕಮ್ಮಿ ಅಂದ್ರೆ ಈ ಥರ ಮಾಡ್ತೀನಿ ಅಂದ್ರೆ ಮೂವತ್ತು ಲಕ್ಷದಿಂದ ನಲ್ವತ್ತು ಲಕ್ಷ ದುಡ್ಡು ಬೇಕು, ಇಪ್ಪತ್ತು ಗುಂಟೆ ಜಾಗ ಬೇಕು.
ಇಲ್ಲ, ದುಡ್ಡು ಬೇಕು ಬಂಡು. ಹಾ ಹಾ.
ಈ ಮೂವತ್ತು ಲಕ್ಷ ನೀನು ಬಂಡವಾಳ ಹಾಕ್ಬಿಟ್ಟು ಯೋಚನೆ ಮಾಡೋರಾದ್ರೆ ಈಗ ಬ್ಯಾಂಕ್ ಹಾಕ್ಬಿಟ್ರು ಅಯ್ಯೋ ಮೂವತ್ತು ಸಾವಿರ ಕೊಡ್ತಾರೆ ಏನೋ ಯೋಚನೆ ಮಾಡೋರು ಅವ್ರೆ.
ಬಡ್ಡಿ ಬ ಹೌದೌದು.
ಆ ರೀತಿ ಲೆಕ್ಕಾಚಾರ ಹಾಕ ಮಾಡ್ಬೇಕು. ಮೂವತ್ತು ಸಾವಿರಕ್ಕೆ ಏನು ಲಾಸ್ ಏನಾಗಲ್ಲ, ಮೂವತ್ತು ಲಕ್ಷ ದುಡ್ದೇ ದುಡಿತದೆ, ಇದು ತಿಂಗಳು ಒಂದ್ ಲಕ್ಷನೇ ದುಡಿತದೆ.
ಹಾ. ಹೌದು.
ನೀ ಸದ್ಯದಿಂದ ಮಾಡ್ಬೇಕಷ್ಟೆ.
ಪ್ರೀತಿ ವಿಶ್ವಾಸದಿಂದ ಅದೇ ಆಸೆ ಮಾಡಿ ಶ್ರದ್ಧೆಯಿಂದ ಮಾಡ್ಕೊ ಹೋದ್ರೆ.
ಹಾ, ಈಗ ನನಗೆ ಆಳ್ಗಳು ಲೇಬರ್ ಇಲ್ಲ, ನಾವೆಲ್ಲ ಹೋಗೋದು ಬಿಟ್ಬಿಡ್ಬೇಕಾ ಅಂತ ಅವ್ರ ಜೊತೆಲಿ ನಿಂತ್ಕ ಗೇದ್ರೆ ಹಾ ಗೇದ್ರೆ ಆಯ್ತದೆ.
ಹೌದು, ನಾವೇ ಹಾಳಾಗಿ ನಿಂತ್ಕೋಬೇಕು. ಹಾಳಾದ್ರೆ ಅರ್ಸ ಆಗ್ಬೋದು ಅಂತ.
ಹ್ಞೂ, ನನ್ನಂತೂ ಉದ್ಧಾರ ಮಾಡೋದೆ ನನ್ನ ಮನೆ, ಆಳಂತೂ ಮಾಡಿಲ್ಲ ಇದು.
ಹಾ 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 ಹಾ.
ನಾನು ಹಂಗೆ ಗೇದಿದ್ದೀನಿ, ಓನರ್ ಆಗು ಇದ್ದೀನಿ, ಆಳಾಗೂ ಗೆದ್ದೀನಿ, ಅವ್ರ ಜೊತೆಲೂ ಗೆದ್ದೀನಿ.
ಹಾಳಾಗಿ ದುಡ್ದಿರೋದಕ್ಕೆ ಇವತ್ತು ಐವತ್ತು ಲಕ್ಷ ರೂಪಾಯಿನ ಆಲೆ ಮನೆಗೆ ಓನರ್ ಆಗಿದ್ದಾರೆ.
ಇವತ್ತು ನಾನೊಬ್ಬ ಆಲೆ ಮನೆ ಓನರ್ ಆಗಿ ಓನರ್ ಆಗಿ ನಾನು ಇದ್ದೀನಿ.
ಕಾಲ್ ಮೇಲೆ ಕಾಲ್ ಹಾಕೊಂಡು ದುಡ್ಡು ಎಣ್ಸ್ಕೋತಾರೆ.
ಹ್ಞೂ, ನಾನು ನೋಡಿ ಈ ಬೆಟ್ಟು ಹೋದಾಗ ಈ ಕಂಡೋರ್ ಆಲೆ ಮನೆ ವಹಿಸ್ಕೊಂಡಿದ್ದೆ, ಬೆಟ್ಟು ಹೋಯ್ತು.
ಹಾ ಹಾ. ಅದು ನಿಮ್ಗೆ ಅದ್ ಯಾವ ತರ ಇದಾಗ್ಬಿಟ್ಟು ಕಪ್ ಕೊಡ್ಬೇಕಾದ್ರೆ ಬೆರಳು ಕಟ್ಟಾಗ್ಬಿಡ್ತು ನೋಡಿ.
ಆ ಗಾಣಕ್ಕೆ ಹಿಂಗೆ ಕಬ್ಬು ಹಿಂಗೆ ಅನ್ನಕ್ಕೆ ಹೋಗಿ ಕಬ್ಬು ಕಟ್ಟಾಕೋಯ್ತು. ಆಮೇಲೆ ನಾನು ಆ ಜಾಗದ ಓನರ್ ಆಗಿ ಆಲೆ ಮನೆ ಓನರ್ ಆದದ್ದು.
ಹಾ ಹಾ ನೋಡಿ, ಅದೊಂದು ಅದೃಷ್ಟ ಅಲ್ಲಿಂದ ಚೇಂಜ್ ಆಯ್ತು.
ಅದೊಂದು ಅದೃಷ್ಟ ಅನ್ನೋದು ಭಗವಂತ ಕೊಟ್ಟ, ಅಲ್ಲಿ ತೀತ್ಕೊಂಡ ಕೊಟ್ಟ ಅನ್ಕೊಂಡು ಅಷ್ಟೇ ಅಷ್ಟೇ ತೃಪ್ತಿ ಮನ್ಸಿಗೆ.
ಕೊಟ್ರು ಒಂದ್ ಒಂದ್ ಕವನ್ ಕಿತ್ಕೊಂಡು ಇದು ಕೊಟ್ರು.
ಒಂದು ಒಬ್ಬ ಓನರ್ ಆಗಿ ಇರ್ಸದೆ.
ಹೌದು. ಸೂಪರ್ ಅಣ್ಣ. ಈಗ ಯಾರಿಗಾರ ಕಲಿತೀನಿ ಅನ್ನೋದು ಏನಾರು ಬಂದ್ರೆ ಹೇಳ್ಕೊಡೋದು ಆ ಥರ ಎಲ್ಲ ಮಾಡ್ಕೊಡ್ತೀರಾ?
ಆ ಎಲ್ಲ ಅಣ್ಣ, ಇದೇನು ಏನು ಲ್ಯಾಪ್ಟಾಪ್ ಇಂಟದೇನಲ್ಲ, ನೋಡಿದ್ರೆ ಕಲ್ತ್ಕೋಬೋದು, ನೋಡಿದ್ರೆ ಹ್ಞೂ ಕೈಯಲ್ಲಿ ನೋಡಿ ಕೈಯಲ್ಲೇ ಮಾಡೋ ಕೆಲಸ.
ಡ್ರಮ್ ಇದ್ರೆ ನೋಡಿದ್ರೆ ಕಣ್ಣಲ್ಲಿ ನೋಡಿ ಕೈಯಲ್ಲಿ ಮಾಡೋ ಕೆಲಸ
ಇಲ್ಲೇನು ಲ್ಯಾಪ್ಟಾಪಲ್ಲಿ ಕೊಟ್ಟು ಅಂತದ್ದು ಇಂಗ್ಲೀಷಲ್ಲಿ ಓದಬೇಕು, ಹಿಂದಿಲಿ ಓದಬೇಕು.
ಬಾರ್ದು.
ಕೋಣಹಳ್ಳಿ ಅಂತ ಆಲೆ ಮನೆ ಮಹೇಶ್ ಅಂದರೆ ಯಾರು ತೋರಿಸ್ತಾರೆ, ರೋಡ್ ಅರ್ಗಲೆ ಕೆರೆ ಅರ್ಗಲೇ ಇದೆ. ಈಗ ನನ್ಗೆ ಇದುವರೆಗೂ ಏನು ತೊಂದರೆನೂ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀವಿ.
ತುಂಬಾ ಸಂತೋಷ ಆಗಿದೆ.
ತೊಂದರೆ ಬರ್ತವೆ, ನಂದು ರಚ್ಚ ಹತ್ಕೊಂಡಿದ್ದೋ ಮೆದೆ ಹತ್ಕೊಂಡು ಹೋದ ಹಂಗಂತ ಹೋಯ್ತಲ್ಲ ಹತ್ಕಂತ ಬಿಡುವಂಗಿಲ್ಲ, ಮಾಡಬೇಕು, ದುಡಿಗೆ ಮಾತ್ರ ಮಾಡಬೇಕು.
ಹಾ ಹಾ ಹಾ. ಅಯ್ಯ ಅದ್ರ ದುಡ್ಡು ದುಡಿಗೆ ಇರ್ಬಾರ್ದು. ಹಾ ಹೌದು.
ಈಗ ಲೇಬರ್ ಈ ವರ್ಷ ಬಂದವರು ಇವಾಗ ನೆಕ್ಸ್ಟ್ ವರ್ಷ ಬರಲ್ಲ.
ಹಾ.
ಹಾಗಾದ್ರೂ ತಲೆ ಕೆಡ್ಸ್ಕೋಬಾರ್ದು, ಹುಡುಗರು ಹಿಡಿಬೇಕು, ಮಾಡಿಸ್ಬೇಕು.
ತಿರ್ಗಿ ಇನ್ನೊಬ್ರು ಲೇಬರ್ ಹಿಡಿಬೇಕು, ಯಾರನ್ನಾರ ಹಿಡ್ಕೊಬಂದು ಮಾಡಿಸ್ಕೋಬೇಕು.
ಮಾಡ್ ಹೌದು ಹೌದು.
ಒಬ್ಬರನ್ನೇ ಕಾಯ್ಕೊಂಡಿರೋಕ್ಕೆ ಆಗಲ್ವಲ್ಲ. ಈಗ ನನಗೆ ಸಾಕಷ್ಟು ಕಬ್ಬು ಒಬ್ಬ ನೆಮ್ಮದಾಗ ಬರ್ತಾ ಇಲ್ಲ ಅಂದ್ರೆ ಇನ್ನೊಬ್ಬನ ಇಟ್ಕೋಬೇಕು ನಾನು.
ಇಟ್ಕೋಬೇಕು.
ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೆ ಅವನ ಲೇಬರ್ ನಮಗೆ ಕಬ್ಬು ಬೇಕು.
ಹೌದು.
ಲೇಬರು ಅಷ್ಟೇ, ಇವರೆಲ್ಲರೂ ಹೊಂಟೋಯ್ತಾವ್ರೆ, ಇನ್ನೊಬ್ರು ಲೇಬರ್ ಇಟ್ಕೋಬೇಕು.
ಹ್ಮ್ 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 ಒಟ್ಟು ಎಲ್ಲದಕ್ಕೂ ಸಿದ್ಧ ಆಗಿರ್ಬೇಕು ಅಂತ ಹೇಳಿ.
ಎಲ್ಲ ಸಿದ್ಧ ಇರಬೇಕು, ದುಡ್ಡು ಮತವಾಗಿರ್ಬೇಕು. ಅದೇ ಈ ದುಡ್ಡ ತೆಗೆದು ಇಲ್ಲಿ ಹಾಕ್ಬೇಕು.
ಫೋನ್ ಇಲ್ಗ ಹಾಕ್.
ಅಲ್ಲೆಲ್ಲ ಹಾಕಂದ್ರೆ ಈಗ ಜನಕ್ಕೆ ಪೇಮೆಂಟ್ ಕರೆಕ್ಟಾಗಿ ಕೊಟ್ರೆ ಕಬ್ಬು ಕೊಡ್ತಾರೆ.
ಹೌದು. ಹಾ, ಕಬ್ಬು ಕೊಡ್ತಾರೆ.
ಲೇಬರ್ಗಳಿಗೆ ಕರೆಕ್ಟಾಗಿ ದುಡ್ಡು ಕೊಡ್ಕೊಬಂದ್ರೆ ಇವಣ್ಣ ಎಲ್ಲೋದ್ರು ನಾವು ಅಲ್ಲೇ ಗೇಯ್ದು ಎಲ್ಲೋದ್ರು ಗೇಯ್ಬೇಕಲ್ವ, ಇವಣ್ಣನೇ ಕೊಡ್ತಾನೆ ಅಂತ ಅವರು ಲೇಬರು ಬರ್ತಾರೆ.
ಕೆಲಸ ಬೇಗ ಆಯ್ತದೆ. ಇಲ್ಲೇ ಕೆಲಸ ಚೆನ್ನಾಗ್ ಮಾಡ್ತಾರೆ. ಹಾ ಹಾ.
ಲೇಬರ್ ಬಂದವ್ರು ಏನ್ಬಿಟ್ಟು ಇವ್ರು ಯಾವಾಗ ಕೂತಿರ್ತಾರೆ ತಗೊಳ್ಳ ಒಂದಿವ್ಸ ಉಣ್ಕೊಂಡಿಲ್ಲ, ಅವ್ರಿಗೆ ಕೂಲಿನೂ ಬೇಕು ಅವ್ರಿಗೆ.
ಆ, ಹೌದು ಹೌದು.
ಪಾಪ ಅವ್ರು ಅಲ್ಲಿಂದ ಬಂದು ಸಾವಿರಾರು ಕಿಲೋಮೀಟ್ರ್ ಬಂದು ಅವ್ರು ಕೂಲಿ ಇಲ್ದೇನೆ ಬರೀ ಉಣ್ಕ ಕೂತಿದ್ದಾರ, ಕಷ್ಟ ಆಯ್ತದೆ ಅವ್ರಿಗೆ.
ಕಷ್ಟ ಆಯ್ತದೆ ಅವ್ರು ತಕ್ಕಂಗೆ ನೀವು ಕಬ್ಬು ಒದ್ಗಿಸ್ಬೇಕು.
ಡೈಲಿ ಒಂದು ಆರ್ನೂರು ಏಳ್ನೂರು ರೂಪಾಯಿ ಸಂಪಾದನೆ ಹಂಗೆ ಕೂಲಿ ಅವ್ರಿಗೂ ಇದು ಮಾಡಬೇಕು.
ಒಂದ್ ತಿಂಗ್ಳಿಗೆ ಎಷ್ಟು ಸಂಪಾದನೆ ಮಾಡ್ತಾರಣ್ಣ ಒಬ್ಬೊಬ್ಬ ಲೇಬರ್ ಬಂದ್ರೆ ಅಲ್ಲಿಗೆ?
ಈ ಅದು ನಾವು ಟಂಡ್ ಕುಂಟಲ್ ಲೆಕ್ಕ ಕೊಟ್ಟಿರ್ತೀವಲ್ವಾ, ಅವರು ಐನೂರು ಕುಂಟಾಲ್ ಹೊಡೋರು ಐನೂರು ಕುಂಟಾಲ್ ದುಡ್ಡು ಕೊಡಲೇಬೇಕು.
ಕ್ವಿಂಟಲ್ ಲೆಕ್ಕ ಕೊಟ್ಟಿರ್ತಾರಲ್ಲ, ಅವ್ರದ್ದೇ ಕೊಡ್ಲೇಬೇಕು.
ಐನೂರು ಕುಂಟಾಲ್ ಹೊಡೋರು ಲೆಕ್ಕ ಹಾಕಿ ನೀವೇ ಮುನ್ನೂರೈವತ್ತು ರೂಪಾಯಿನಿಂದ ಅಷ್ಟು ದುಡ್ಡು ಅವರು ಕೊಡಲೇಬೇಕು.
ಹ್ಮ್. ಹಾಂ ಹಾಂ ಹಾಂ
ಅವ್ರ ಲೇಬರ್ ದುಡಿದೆ ಅವರು ಇದೊಂಥರ ಗುತ್ತಿಗೆ ಥರ ಇದ್ದಂಗೆ.
ಹಾಂ
ಇವ್ರಿಗೆ ಒಂದು ಕುಂಟಾಲು ಮುನ್ನೂರೈವತ್ತು ರೂಪಾಯಿ ಕೊಡ್ತೀವಿ ಅಂದರೆ ಅವ್ರಿಗೆ ಒಂದು ಕುಂಟಾಲು ಮುನ್ನೂರೈವತ್ತು ರೂಪಾಯಿ, ಐನೂರು ಕುಂಟಾಲ್ ಹೊಡೋರು ಐನೂರು ಕುಂಟಾಲ್ ದುಡ್ಡು ಕೊಡಬೇಕು.
ಹಾಂ. ಕೊಟ್ಬಿಡ್ಬೇಕು. ಐನೂರು ರೂಪಾಯಿ. ಹಾಂ ಹಾಂ, ಸೂಪರ್.
ಯಾರಿಗೇನು ಬಾಡಿಗೆಗೆ ಏನಿಲ್ಲ ಇಲ್ಲಿ ಎಲ್ಲ ಕೈ.
ಇವರು ಎರಡು ತಿಂಗಳು ಕಡಿಮೆ ಓಡುತ್ತೆ ಅಂತಾರಲ್ಲ, ಹಾಗೆ ನಾವು ಊರಿಗೆ ಹೋಗ್ಬಿಟ್ಟು ವಾಪಸ್ ಏನಾರ ಬರ್ತಾರಾ?
ಈಗ ಕಮ್ಮಿ ಓಡಿಸ್ತೀವಿ ಅಂದಾಗ ಏನು ಮಾಡ್ತಾರೆ ಅವ್ರು, ಲೇಬರ್ ಕಮ್ಮಿ ಮಾಡ್ಕೋತಾರೆ.
ಒಂದಿಬ್ರು ಮೂರು ಜನ ಕಡಿಮೆ ಅವರು
ಒಂದಿಬ್ರು ಮೂರು ಜನ ಕಮ್ಮಿ ಹಾಕೊಂಡು ಅದೇ ಲೇಬರಲ್ಲಿ ಇವ್ರಿಗೂ ಅಡ್ಜಸ್ಟ್ ಆಗಬೇಕು. ಒಂದು ಹತ್ತು ಕುಂಟಾಲ್ ಹನ್ನೆರಡು ಕುಂಟಾಲ್ ಹೊಡೆದ್ರೆ ಒಬ್ಬೊಬ್ಬನಿಗೆ ಇಲ್ಲೇ ನಾಲ್ಕು ಮೂರು ನಾಲ್ಕು ಕುಂಟಾಲ್ ದುಡ್ಡು ಆಗುತ್ತಲ್ಲ.
ಅಡ್ಜಸ್ಟ್ ಮಾಡ್ತಾರೆ. ಹಾಂ, ದುಡ್ಡಾಗಂಗೆ.
ಹಂಗೆ ಇವರು ಜಾಸ್ತಿ ಹೊಡಿತೀನಿ ಅಂದರೆ ಲೇಬರ್ ಜಾಸ್ತಿ ಇರ್ತಾರೆ.
ಹಾಂ, ಜಾಸ್ತಿ ಬೇಕು.
ಕಮ್ಮಿ ಹೊಡಿತೀವಿ ಅಂದಾಗ ಕಬ್ಬು ಹಸಿ ಕಮ್ಮಿ ಅಂದರೆ ಒಂದು ಎರಡು ಲೇಬರ್ ಕಮ್ಮಿ ಮಾಡ್ಕೋತಾರೆ, ಅವರೇ ಅಡ್ಜಸ್ಟ್ ಮಾಡ್ಕೊ ಹೊಡ್ಕೋತಾರೆ.
ಹಾಂ ಹಾಂ, ಸೂಪರ್. ಲೇಬರ್ ಎಲ್ಲ ಯಾವ ಕಡೆ ಅಣ್ಣ ಅವರು?
ಇವರೆಲ್ಲ ಹೊರಗಡೆ ಬಿಹಾರ್ ಸೈಡ್ನವರು, ಹ್ಞೂ ಯು ಪಿ ಕಡೆ ರೀ ಎಲ್ಲ.
ಬಿಹಾರು ಯು ಪಿ ಕಡೆಯವರಾ? ಸೂಪರ್.
ಕರ್ನಾಟಕದವ್ರು ಯಾರು ಈಗ ಆಲೆ ಮನೇಲಿ ಅವ್ರು ಕಮ್ಮಿ ಆಗ್ಬಿಟ್ಟವ್ರೆ, ಎಲ್ಲ ಹೊರಗಡೆ ರೀ.
ಕಮ್ಮಿ ಆಗ್ಬಿಟ್ಟವ್ರೆ, ಹೊರಗಡೆಯಿಂದ ಬಂದು ದುಡಿತಾವ್ರೆ. ಸೂಪರ್ ಅಣ್ಣ, ತುಂಬ ಸಂತೋಷ ಅಣ್ಣ, ಆಯ್ತು.
ತುಂಬ thanks ಅಣ್ಣ.